ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತು ಮಧ್ಯಾಹ್ನ ಲಾಗ್ ಸ್ಟಾರ್ಟ್ ಮಾಡೇನ್ರಿ. ನಾ ಟೈಮ್ ಇವಾಗ 2 ಗಂಟೆಗೆ ಅದ್ರಿ. 2 ಗಂಟೆಲಿಂತ ಲಾಗ್ನ ಸ್ಟಾರ್ಟ್ ಮಾಡೇನ್ರಿ. ಈಗ ನಾ ಏನಾರೇ ಮಾಡ್ಬೇಕಂತ ಅನ್ಕೊಂಡಿನ್ರಿ. ಅಡ್ಗೆ ಮಾಡ್ಬೇಕ್ರಿ, ಏನು ಮಾಡ್ಬೇಕು ಗೊತ್ತಿಲ್ರಿ. ನೋಡ್ತೀನಿ ರೀ ಏನು ಅಡ್ಗೆ ಮಾಡ್ತೀನಿ ಅಂತೇಳಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗಂತೂ ನೋಡ್ರಿ ಮಾಡಂದ್ರೆ ಮಾಡಾಗ್ಯದ್ರಿ ಭಾಳಷ್ಟ. ಇಷ್ಟು ದಿನ ಒಂದು ತಿಂಗಳ ತನಕ ಮಳೆ ಬಂದಂತ ಅನ್ಕೊಂಡೆವು. ಇಷ್ಟು ದಿವಸ ಒಂದು 8 ದಿವಸ ಐತ್ರಿ ಮಳೆ ಇರ್ಲಾರ್ದ. ಆದ್ರೆ ಈಗ ಸದ್ಯಕ್ಕಂತ್ರ ಮಾಡ ನೋಡ್ರಿ ಎಷ್ಟಾಗ್ಯದ ಅಂತೇಳಿ. ಅಲ್ಲಿ ನೋಡ್ರಿ ಮಾಡ ನೋಡ್ರಿ ಎಲ್ಲ ಕಡೆಗೂ ನೋಡ್ರಿ. ನಮ್ಮ ಕಲಬುರ್ಗಿ ಕಡೆಗಂತೂ ನೋಡ್ರಿ ಎಷ್ಟು ಮಾಡಾಗ್ಯದ್ರಿ. ಮತ್ತು ಈ ಕಡೆ ನೋಡ್ರಿ ಎಲ್ಲ ಕಡೆಗೂ ರೀ ಪೂರ್ತಿ ಎಲ್ಲ ಕಡೆಗೂ ಮಾಡಾನೆ ತುಂಬ್ಕೊಂಡು ಕುಂತದ್ರಿ ಈಗ ಸದ್ಯ. ಅದ್ರಾಗ ಗದರ್ಸೋದು ಎಲ್ಲ ಚಲೋ ಆಗ್ಯದ್ರಿ. ಈಗೇನು ಮಳೆ ಬರೋದು ಅಷ್ಟೇ ನೋಡ್ರಿ, ಎಷ್ಟು ಮಾಡಾಗ್ಯದ್ರಿ. ಏನಂತಾರಲ್ರಿ, ಊರು ಹರ್ಕೊಂಡು ಹೋಗ್ಬೇಕ್ರಿ ಅಷ್ಟು ಮಾಡ ಬಂದದ್ರಿ.
ನೋಡ್ರಿ ನಾನು ಈಗಷ್ಟೊಂದು 15 ನಿಮಿಷದಿಂದ ನಾನು ಹೇಳಿದ್ರಿ ನಾನು ಮಾಡ ಎಷ್ಟಾಗ್ಯದ ನೋಡ್ರಿ ಅಂತ ಹೇಳಿ. ಈಗ ನಾನು ಹೇಳಿ ಒಂದು 15 ನಿಮಿಷ ಆಗಿಲ್ರಿ. ಈಗ ನೋಡ್ರಿ ಮಳೆ ನೋಡ್ರಿ ಎಷ್ಟು ಜೋರಾಗಿ ಹೊಂಟದ ಅಂತಂದ್ರೆ ಕಲ್ಲು ಸುರ್ದಂಗೆ ಅಲ್ಲತ್ತದ ರೀ ಮಳೆ, ಅಷ್ಟು ಜೋರಾಗಿ ಹೊಂಟದ. ಎಲ್ಲ ಕಡೆಗೂ ನೋಡ್ರಿ ಪೂರ್ತಿ ಮುಸುಕು ಹಾಕ್ಬಿಟ್ಟದ. ಎಲ್ಲ ಕಡೆಗೂ ಮಾಡಂದ್ರೆ ಮಾಡಾಗಿತ್ತಲ್ರಿ, ಹಂಗೆ ಮಳೆ ಬಂದೇ ಬಿಟ್ಟತ್ರಿ. ನಾನು ಇವತ್ತಷ್ಟೇ ವೀಡಿಯೋಸ್ ಮಾಡಿ ಹಾಕಿದ್ರಿ ನಿಮ್ಮ ತೊಗರಿ ಹೊಲದಾಗ ಹೆಂಗೆ ಈಗ ಮಳೆ ಬಂದಂತ ಹೇಳಿ. ಮತ್ತು ನೋಡ್ರಿ ಈಗ ಇಷ್ಟೊಂದು ಜೋರಾಗಿ ಮಳೆ ಹೊಂಟದ. ಈಗ ಉಳ್ದಿದ್ದನ್ನ ಸ್ವಲ್ಪ ತೊಗರಿನೂ ಏನು ಮಾಡ್ತಾವೇನಿಲ್ಲ, ಇನ್ನೂ ಚಿಂತೆ ಆಗ್ಬಿಟ್ಟತ್ರಿ ನಮಗಂತೂ. ಇನ್ನೂ ಒಂದು 15 ದಿವಸ ಮಳೆ ಬರ್ಲಿಕ್ಕೂ ನಡಿತೈತ್ರಿ ನಮ್ಮ ತೊಗರಿ, ಯಾಕಂದ್ರೆ ಭಾಳಷ್ಟು ಆಗ್ತೈತ್ರಿ. ನಾ ಅದೇ ಮೊದ್ಲು ಮಳೆ ಬಂದಿರೋದ ಕೆಸರ, ಇನ್ನೂ ಕೆಸರವರಿ ಒಂದೊಂದು ಹೊಲಗಳು. ಈಗ ಮತ್ತೆ ನೋಡ್ರಿ ಇಷ್ಟೊಂದು ಮಳೆ ಹೊಂಟದ. ನೀರು ನೋಡ್ರಿ ಹೆಂಗೆ ಹರ್ಕೊಂಡು ಹೋಗ್ಲತ್ತಾವ ಹೊಲ್ದಾಗ ಅಂತಂದು ನೋಡ್ರಿ ಪೂರ್ತಿ ಏನು ಹಳ್ಳ ಹರ್ದಂಗೆ ಆಗ್ಲಕತ್ತಾವ್ರಿ ನೀರು. ಹುಣ್ಸಿ ಗಿಡ ಬುಡಕ್ಕೆ ನೋಡ್ರಿ ಎಷ್ಟೊಂದು ನೀರು ಹೊಂಟಾವ ಅಂತೇಳಿ. ಇಷ್ಟು ಜೋರಾಗಿ ಹೊಂಟದ ನೋಡ್ರಿ ಇವತ್ತು ಮತ್ತೆ ಮಳೆ. ಇನ್ನೂ ಒಂದು 15 ದಿವಸ ಮಳೆ ಬರಬಾರ್ದು ಅಂತಲೇ ಅಂದ್ಕೊಂಡಿದ್ದೇವೆ ರೀ, ಯಾಕಂದ್ರೆ ಅಷ್ಟು ಹೊಲಗಳು ಇನ್ನೂ ಹಸಿ ಅದಾವು. ಈಗ ಮತ್ತೆ ಮಳೆ ಬಂದಾಗ ಪೂರ್ತಿ ಹೊಲದಾಗ ನೀರ ನಿಂತು ಬಿಟ್ಟು ನೋಡ್ರಿ. ಈಗ ತೊಗರಿದ ಚಿಂತೆ ಆಗ್ಬಿಟ್ಟತ್ರಿ ನಮ್ಗಂತ್ರ.
ನೋಡಿದ್ರಲ್ರಿ ಈಗ ಮಳಿ ಅಂತೂ ಜೋರಾಗಿ ಹೊಂಟದ್ರಿ. ಈ ಜೋರು ಮಳಿ ಒಳಗ ಮತ್ತು ಮುಂಜಾನೆ ರೊಟ್ಟಿ ಮಾಡಿಲ್ರಿ ನಾವು. ಅದ್ರ ಸಲಕ ಈಗ ಮಧ್ಯಾಹ್ನ ರೊಟ್ಟಿ ಮಾಡ್ಕತ್ತೀನಿ ರೀ. ನಾ ಮಸಾಲ ದಪಾಟಿ ರೊಟ್ಟಿ ಮಾಡ್ತೀನಿ ರೀ. ಅದು ಬಿ ಹಸಿ ಮೆಣಸಿನ್ಕಾಯಿ ಅದು ಏನು ಇರ್ಲಾರ್ದ ಮಸ್ತ್ನಾಗಿ ಸೂಪರ್ ಆಗಿರುವಂಥ ಮಸಾಲ ದಪಾಟಿ ರೊಟ್ಟಿನ ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ನಾನು ಇವತ್ತು. ಯಾಕಂದ್ರೆ ಮಳೆ ಹೊಂಟದ್ರಿ ಹೊರಗಂತೂ, ಅದಕ್ಕೆ ನಾನು ಎಲ್ಲ ಅಡ್ಗಿನ ಇವತ್ತು ಗ್ಯಾಸಿನ ಮ್ಯಾಗ ಮಾಡ್ತೀನಿ ರೀ. ಮಸಾಲ ದಪ್ಪಾಟ್ ರೊಟ್ಟಿ ಮತ್ತು ಅದ್ರ ಜೊತೆ ಇನ್ನ ಏನೇನು ಮಾಡ್ತೀನಿ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಮಳೆ ಒಳಗೆ ನನ್ನ ಅವಾಜ್ ಹೆಂಗೆ ಕೇಳಿಸ್ತದ ಗೊತ್ತಿಲ್ಲ ರೀ, ಯಾಕಂದ್ರೆ ಮಳೆ ಅವಾಜ ಭಾಳ ಜೋರಾಗ್ಯದ ರೀ. ಕೇಳಿಸ್ತಿರ್ಬೋದ್ರಿ ನಿಮ್ಗೆ ಇವಾಗ ಮಳೆ ಅವಾಜ್ ಹೆಂಗೆ ಹೊಂಟದ ಅಂತ ಹೇಳಿ. ಈಗ ನಾನು ಮನ್ಯಾಗ ಅಡ್ಗೆ ಮಾಡ್ತೀನಿ ರೀ. ಈಗ ನೋಡ್ರಿ ನಾನು ಇಲ್ಲಿ ದಪ್ಪಾಟ್ ರೊಟ್ಟಿ ಮಾಡಕ್ಕೆ ಒಂದು ಬುಟ್ಟಿ ತೊಗೊಂಡಿನಿ ರೀ. ಈಗ ಜೋಳದ ಹಿಟ್ಟು ನೋಡ್ರಿ, ಇಲ್ಲಿ ನೋಡ್ರಿ ಜೋಳದ ಹಿಟ್ಟ ಜಲ್ದಿ ಹಿಡ್ಕೊಲತ್ತೀನಿ ರೀ ನಾನೀಗ. ಈ ಜೋಳದ ಹಿಟ್ಟ ಜಲ್ದಿ ಹಿಡ್ಕೊಂಡ ತೊಗೋತೀನಿ ರೀ ನಾನು. ಈಗ ಎಷ್ಟು ಒಂದು ಉಳಿ ರೊಟ್ಟಿ ಮಾಡ್ತೀನಿ ರೀ, ದಪ್ಪಾಟ್ ರೊಟ್ಟಿನ ಒಂದು ಉಳಿ ಮಾಡ್ತೀನಿ ರೀ. ಒಂದು ಉಳಿ ಹಿಟ್ಟು ಎಷ್ಟು ಬೇಕೋ ಅಷ್ಟ ಜಲ್ದಿ ಹಿಡ್ಕೊಂಡ ತೊಗೋತೀನಿ ರೀ.
ಈಗ ನೋಡ್ರಿ ಜೋಳದ ಹಿಟ್ಟ ಜಲ್ದಿ ಹಿಡ್ಕೊಂಡಿನ್ರಿ. ಈಗ ಮತ್ತೆ ಇದಕ್ಕೆ ಏನು ಹಾಕೊಳ್ಕತ್ತೀನಿ ಅಂತಂದ್ರಿ ಕಡ್ಲಿ ಹಿಟ್ಟು ನೋಡ್ರಿ, ಒಂದ ಹಿಡಿ ಆಗುವಷ್ಟ ಕಡ್ಲಿ ಹಿಟ್ಟು ರೀ. ಯಾಕಂದ್ರೆ ದಪಾಟ್ ರೊಟ್ಟಿ ಅಂತಂದ್ರೆ ನಾವು ಬೀಸ್ಬೇಕಾದ್ರೆ ಕಡ್ಲಿ ಹಿಟ್ಟು ಅದೆಲ್ಲ ಇದು ಕಡ್ಲಿ ಬೇಳೆ ಅದೆಲ್ಲ ಹಾಕಿ ಬೀಸ್ತಾರೆ ರೀ. ಆದ್ರೆ ನಾವು ಬಿಸಿ ಇರ್ಲಿಕ್ಕಪ್ಪ ಅಂತಂದ್ರೆ ಮನೆ ಕಡ್ಲಿ ಹಿಟ್ಟಂತೂ ಎಲ್ಲರ ಮನೆಗೆ ಇದ್ದೇ ಇರ್ತಲ್ಲ ರೀ. ಈ ರೀತಿ ಕಡ್ಲಿ ಹಿಟ್ಟನ್ನ ಹಾಕಿಬಿಟ್ಟು ಮಾಡ್ಕೋಬೋದು ರೀ. ನಾನೀಗ ಕಡ್ಲಿ ಹಿಟ್ಟು ಜಲ್ದಿ ಹಿಡ್ಕೊಳಕತ್ತೀನಿ ರೀ. ಈಗ ನೋಡ್ರಿ ಕಡ್ಲಿ ಹಿಟ್ಟನ್ನ ಜಲ್ದಿ ಹಿಡ್ಕೊಂಡೇನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳಂಬ್ರಿ, ಕಡ್ಲಿ ಹಿಟ್ಟು ಮತ್ತು ಜೋಳದ ಹಿಟ್ಟು ರೀ. ಏನಿಲ್ಲ ಅಂತಂದ್ರೆ ಒಂದು ಸೇರು ಜೋಳದ ಹಿಟ್ಟು ಅದ ರೀ ಇದು. ಒಂದು ಸೇರು ಜೋಳದ ಹಿಟ್ಟಿಗೆ ಒಂದು ಹಿಡಿ ಆಗೋಷ್ಟ ಕಡ್ಲಿ ಹಿಟ್ಟು ಹಾಕೊಂಡೇನಿ ರೀ ನಾನು. ಈ ರೀತಿ ರೌಂಡ್ ಮಾಡ್ಕೊಳಂಬ್ರಿ. ರೌಂಡ್ ಮಾಡ್ಕೊಂಡು ಇದಕ್ಕೆ ಈಗ ಕುದಿಯೋ ನೀರು ಹಾಕೋತೀನಿ ನೋಡ್ರಿ. ಅಂದ್ರೆ ಜಿಗಿ ಹಾಕೊಳ್ಳೋದಂತೇವ್ರಿ ನಾವು ಇದಕ್ಕೆ. ಕುದಿಯೋ ನೀರು ಹಾಕೊಂಡೇನಿ ರೀ. ಈಗ ಇದು ಈ ರೀತಿ ಕಲ್ಸ್ಕೊಂಬಿಡಮ್ರಿ.
ಆಕಿನ ಮೇಲೆ ಇನ್ನೊಂದು ಡಬ್ಬ ಐತನ ಕೊಡೋದು.
ಈಗ ನೋಡ್ರಿ ಜಿಗಿ ಹಾಕೊಳ್ಳೋದ ಆಯ್ತು ರೀ. ಈಗಿದು ಮ್ಯಾಗ ಮುಚ್ಚಿಬಿಡಮ್ರಿ. ಇದಕ್ಕಿನ್ನ ಹಾಕೊಳ್ಳೋದು ಭಾಳ ಅವ ರೀ. ಈಗ ಇದಕ್ಕೆ ಮುಚ್ಚಿಬಿಟ್ಟು ರೊಟ್ಟಿ ಬಂಡಿ ಥರ ಅಂತೀನಿ ರೀ. ಹೊರಗದ ರೊಟ್ಟಿ ಬಂಡಿ ತರ್ತೀನಿ ರೀ ಮನ್ಯಾಗ. ಈಗ ನೋಡ್ರಿ ರೊಟ್ಟಿ ಬಂಡಿ ತೊಗೊಂಡು ಬಂದ ತೊಳ್ಕೊಂಡು ತೊಗೊಂಡೀನಿ ರೀ. ಈಗ ಜಿಗಿ ಹಾಕಿಟ್ಟಿದ್ದು ಹಿಟ್ಟದಲ್ರಿ ಇದು, ಇದು ಹಾಕೊಂಡ್ಬಿಡ್ತೀನಿ ರೀ ಬಂಡಿ ಮ್ಯಾಗ. ಇದು ಹಿಟ್ಟು ಹಾಕೊಂಡೀನಿ ರೀ. ಈಗ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಈಗ ನೋಡ್ರಿ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ರೀ. ರುಚಿಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಹಾಕ್ಬೇಕು ಉಪ್ಪು. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿಣ ಪೌಡ್ರ್ ರೀ. ಮತ್ತು ಖಾರ ರೀ. ಖಾರನ ನೋಡ್ಕೊಂಡು ಹಾಕ್ಬೋದು ರೀ. ಖಾರ ಜಾಸ್ತಿ ಇಷ್ಟಪಡೋರು ಜಾಸ್ತಿನೂ ಹಾಕೋಬೋದು ರೀ. 1 ಸ್ಪೂನ್ ರೀ. 1.5 ಸ್ಪೂನ ಖಾರ ಹಾಕೊಂಡೀನಿ ರೀ ನಾನು. ಮತ್ತು ಒಂದು ಸ್ವಲ್ಪ ಅಜ್ವೈನ ರೀ. ಅಜ್ವೈನ ಹಾಕೋದ್ರಿಂದ ಹೊಟ್ಟಿನೂ ಸಾಪಾಗ್ತದ, ಮತ್ತು ಅಜ್ವೈನ ಆರೋಗ್ಯಕ್ಕೂ ಒಳ್ಳೇದು ರೀ. ಮತ್ತು ಇದಕ್ಕೂ ಅಜ್ವೈನ ಹಾಕಿದ್ರೆ ಟೇಸ್ಟ್ನು ಮಸ್ತ್ನಾಗ ಆಗ್ತದೆ ರೀ. ನೋಡಿರಿ ಅಜ್ವೈನ ರೀ ಒಂದು ಅರ್ಧ ಟೇಬಲ್ ಸ್ಪೂನ್. ಮತ್ತು ಕೊತ್ತಂಬರಿ ಸೊಪ್ಪು ರೀ, ಫ್ರೆಶ್ ಕೊತ್ತಂಬರಿ ಸೊಪ್ಪು ಒಂದು ಸೂಡ್ ಕೊತ್ತಂಬರಿ ತೊಗೊಂಡೀನಿ ರೀ ನಾನು. ಹೆಂಗಿದ್ರಿ ಭೀ ಹೊಲ್ದಾಗ ಐತಲ್ರಿ, ಅದನ್ನು ತೊಗೊಂಡೀನಿ ರೀ. ಈಗ ಕೊತ್ತಂಬರಿ ಸೊಪ್ಪು ಹಾಕೊಳಮ್ರಿ. ಕೊತ್ತಂಬರಿ ಸೊಪ್ಪ ಎಷ್ಟು ಹಾಕಿದ್ರು ಚಲೋನೇ ರೀ. ಮತ್ತು ಧನಿಯಾ ಕಾಳು ಇದ್ದವಪ್ಪ ಅಂತಂದ್ರೆ ಅವನ್ನ ನೀವು ಹಾಕಮ್ಮ ಸಮೃದ್ಧಿ.
ಭಾಳ ಬೀಳ್ತಾವ್ರಿ.
ಧನಿಯಾ ಕಾಳಿದ್ದು ಅಂದ್ರೆ ಅವು ಒಂದು ಸ್ವಲ್ಪ ತರ್ತರಿಯಾಗಿ ಕುಟ್ಟಿನೂ ಹಾಕೋಬೋದು ರೀ. ನೋಡ್ರಿ ಇವಾಗ ಇದೆಲ್ಲ ಮಿಕ್ಸ್ ಮಾಡ್ಕೊಳಮ್ರಿ. ಈಗ ಜಿಗಿ ಏನದಲ್ರಿ, ಜಿಗಿ ಒಳಗೆ ನಾದ್ಕೋಬೇಕ್ರಿ ಇದು ಒಂದು ಸ್ವಲ್ಪ.
ಈಗ ನೋಡ್ರಿ, ಇದ ಜಿಗಿ ಒಳಗೆ ಎಷ್ಟಾಯ್ತು ಅಷ್ಟು ಮಿದ್ಕೊಂಡಿನ್ರಿ ನೋಡ್ರಿ. ಒಂದು ಹನಿ ಇನ್ನೂ ನೀರು ಹಾಕಿಲ್ರಿ ನಾನು. ಹಿಟ್ಟು ಜಿಗಿತಪ್ಪ ಅಂದ್ರೆ ಮತ್ತೆ ನೀವು ಇದು ಹಾಕೊಳ್ಳೋದೇನು ಬೇಕಾಗಲ್ರಿ. ಹಿಟ್ಟು ಜಿಗಿರ್ಲಿಕ್ಕಂದ್ರೆ ಅಷ್ಟ ಈ ಬಿಸಿ ನೀರು ಕುದಿಸ್ಬಿಟ್ಟು ಹಾಕೋಬೇಕ್ರಿ. ಈಗ ನಾನು ಇದಕ್ಕೆ ಈಗ ನೋಡ್ರಿ ಹಿಟ್ಟು ನಾದಿ ನೋಡ್ರಿ. ನಾನು ಹಿಟ್ಟು ನೋಡ್ರಿ ಈ ರೀತಿ ನಾದ್ಬೇಕ್ರಿ ಗಟ್ಟಿ, ಒಂದು ಸ್ವಲ್ಪನೂ ಕೈಗೆ ಅಂಟಬಾರ್ದ್ರಿ ಹಿಟ್ಟು, ಆ ರೀತಿ ನಾದ್ಬೇಕ್ರಿ. ಅಂದ್ರೆ ಹಿಟ್ಟು ಕರೆಕ್ಟಾಗಿ ಜಿಗಿ ಬಂದಂತ ಅರ್ಥ ರೀ. ಈ ರೀತಿ ಕೈ ಅಂಟ್ಕೊಲಾರ್ದಂಗೆ ಹಿಟ್ಟು ಆಯ್ತಂದ್ರಿ. ಈಗ ಇದ್ರದ ಈ ರೀತಿ ಉದ್ದಕ್ಕೆ ಉಳ್ಳಿ ಮಾಡಿ ಒಂದು ಸ್ವಲ್ಪ ರೀ ಈ ನೋಡ್ರಿ ಈ ರೀತಿ ಕಟ್ ಮಾಡ್ಕೊಂಡು ನಮ್ಗೆ ಎಷ್ಟು ಅಳಗ್ ಬೇಕಲ್ರಿ ಅಷ್ಟ ಈ ರೀತಿ ಹಿಟ್ಟನ್ನು ಅಳಕ್ ಮಾಡ್ಕೋತೀನಿ ರೀ ನಾನು. ನೋಡ್ರಿ ನೀರು ಹಚ್ಕೊಂಡ ಒಂದು ಸ್ವಲ್ಪ ಈ ರೀತಿ ಮಿದ್ಕೊಂಡ ತೊಗೋಬೇಕ್ರಿ ರೊಟ್ಟಿ ಮಾಡುವಾಗ.
ಎಣ್ಣೆ ತೊಗೊಂಡಿಲ್ಲ.
ನೋಡ್ರಿ ಹಿಟ್ಟು ನಾನು ಹಿಟ್ಟು ತಿಕ್ಲಕತ್ರೂ ಹಿಟ್ಟು ನನ್ನ ಕೈಗೆ ಅಂಟ್ಕೊಂಡಿಲ್ಲ ನೋಡ್ರಿ, ಅಷ್ಟು ಹದವಾಗ್ಯದ ರೀ ಹಿಟ್ಟು. ಈಗ ನೋಡ್ರಿ ಬಂಡಿ ಮ್ಯಾಗ ಮತ್ತೊಂದು ಸ್ವಲ್ಪ ಒಣ ಹಿಟ್ಟ ಜಲ್ದಿ ಹಿಡ್ಕೊಂಡು ತೊಗೊಂಡೀನಿ ನಾನು ರೊಟ್ಟಿಗೆ ಹಚ್ಚಾಕ್ರಿ ಒಣ ಹಿಟ್ಟು ರೀ. ಇದು ಮಿದ್ಕೊಂಡಿದ್ದು ಹಿಟ್ಟು ನೋಡ್ರಿ, ಇದು ಸಪ್ರೇಟ್ ಇಡಮ್ರಿ. ಮತ್ತೀಗ ನಾವು ರೊಟ್ಟಿ ದೊಡ್ಡ ಮಾಡಿದ್ರೆ ದೊಡ್ಡ ಉಳ್ಳಿ, ಸಣ್ಣ ಮಾಡಿದ್ರೆ ಸಣ್ಣ ಉಳ್ಳಿ ಕಡ್ಕೊಬೋದ್ರಿ ಹಿಂಗೆ. ಮತ್ತು ದಪ್ಪ ಮಾಡಿದ್ರೆ ಚಂದ ಅನ್ಸಲ್ರಿ, ತೆಳುವಾಗಿನೇ ಇರ್ಬೇಕ್ರಿ ರೊಟ್ಟಿ. ಎಷ್ಟು ತೆಳ್ಳಗಿರ್ತಾವಂದ್ರೆ ಅಷ್ಟು ಚಲೋ ರೀ. ನೋಡ್ರಿ ಇವಾಗ ಒಂದು ಕೈಲಿಂತ ಬಡಿದು ಒಂದು ಕೈಲಿಂತ ರೊಟ್ಟಿ ಈ ರೀತಿ ಒದ್ದೇವು ಅಂತಂದ್ರೆ ರೊಟ್ಟಿ ಹರಿಯಂಗಿಲ್ಲ ರೀ. ಸ್ವಲ್ಪ ನಿಧಾನಕ್ಕೆ ಬಡಿಬೇಕ್ರಿ ಇವು ರೊಟ್ಟಿ, ಯಾಕಂದ್ರೆ ಕೊತ್ತಂಬರಿ ಸೊಪ್ಪು ಹಾಕಿರ್ತೇವಲ್ರಿ, ಹಾಗಾಗಿ ಒಂದು ಸ್ವಲ್ಪ ಬಡ ಬಡ ಬಡಿಲಿಕ್ಕೆ ಹೋದ್ರಪ್ಪ ಅಂದ್ರೆ ಹರಿತಾವ್ರಿ ಹರಿತಾವ್ರಿ. ಒಂದು ಸ್ವಲ್ಪ ನಿಧಾನಕ್ಕೆ ಬಡಿಬೇಕ್ರಿ. ನೋಡ್ರಿ ಇಷ್ಟು ದೊಡ್ಡದ ರೊಟ್ಟಿ ಆದ್ಮೇಲೆ ಎರಡು ಕೈಲಿಂದ ಬಡಿತೀನಿ ರೀ. ಬಂಡಿ ಒಂದು ಸ್ವಲ್ಪ ಅಳ್ಳಾಡ್ಲತ್ತ, ಕೈಗೆ ಒಂದು ಸ್ವಲ್ಪ ರೊಟ್ಟಿ ಅಂಟ್ಕೊಳಕತ್ರ ಒಂದು ಸ್ವಲ್ಪ ಹಿಟ್ಟು ಹಚ್ಕೊಂಡ ಹಿಂಗೆ ಬಡಿಬೇಕು. ರೊಟ್ಟಿ ನೋಡಿ ನಂದು ಎಲ್ಲಿ ರೊಟ್ಟಿ ಒಂದು ಸ್ವಲ್ಪನೂ ಹರಿಲಿಲ್ಲ ರೀ. ಯಾಕಂದ್ರೆ ರೊಟ್ಟಿ ನಾವು ಎಷ್ಟ ಜೋರಾಗಿ ಬಡಿದ್ರು ನಾವು ಹಿಟ್ಟು ಚಂದ ಆಗ್ದೇವಪ್ಪ ಅಂದ್ರೆ ರೊಟ್ಟಿ ಹರಿಯಂಗಿಲ್ಲ ರೀ ಅವು. ನೋಡ್ರಿ ಈಗ ರೊಟ್ಟಿ ರೆಡಿ ಆಯ್ತು ನೋಡ್ರಿ. ಮಸ್ತ್ನೇ ಒಂದು ರೊಟ್ಟಿ ರೆಡಿ ಐತ್ರಿ. ಇಲ್ಲಿ ನೋಡ್ರಿ ಒಂದು ಡಬ್ಬಾಕ ಎಣ್ಣೆ ತೊಗೊಂಡೇನ್ರಿ ನಾನು. ಈ ಎಣ್ಣೆ ಏನದಲ್ರಿ ನೋಡ್ರಿ, ಬ್ರಷ್ಲಿಂತ ಒಂದು ಸ್ವಲ್ಪ ಈ ರೀತಿ ಹಚ್ಕೊಂಬಿಡಮ್ರಿ. ಜಾಸ್ತಿ ಏನಿಲ್ರಿ, ಸುಮ್ಮನೆ ಸ್ವಲ್ಪ ರೀ. ನೋಡ್ರಿ ಈ ರೀತಿ ರೀ ಕೈಲಿಂತನೂ ಹಚ್ಬೋದು ರೀ. ಇದು ಬ್ರಷ್ ಇರ್ಲಿಕ್ಕಪ್ಪ ಅಂದ್ರೆ ಏನು ಮಾಡೋದಂದ್ರೆ ನೋಡ್ರಿ, ಕೈಗೆ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ ಹೆಂಗೆ ಬಡ್ದು ಬಿಟ್ಟೆವು ಅಂತಂದ್ರೆ ಎಲ್ಲ ಕಡೆಗೂ ಎಣ್ಣೆ ಹತ್ತಿ ಬಿಡ್ತದೆ ರೀ ರೊಟ್ಟಿಗೆ.
ದಪ್ಪಾಟ್ ರೊಟ್ಟಿಗೆ ಮೇನ್ ಅಂತಂದ್ರೆ ಎಣ್ಣೆ ಹಚ್ಬೇಕ್ರಿ. ನಾವು ದಿನ ಮಾಡೋ ಜೋಳದ ರೊಟ್ಟಿಗೆ ಎಣ್ಣೆ ಹಚ್ಚಂಗಿಲ್ರಿ, ದಪ್ಪಾಟ್ ರೊಟ್ಟಿಗೆ ಮಾತ್ರ ಎಣ್ಣೆ ಹಚ್ಬೇಕ್ರಿ. ಈಗ ನೋಡ್ರಿ ಇಲ್ಲೇ ಗ್ಯಾಸ್ ಮ್ಯಾಗ ಹಂಚ ಬಿಸಿ ಇಟ್ಟಿನ್ರಿ. ಇಲ್ಲಿ ರೊಟ್ಟಿನೂ ರೆಡಿ ಆಗ್ಯದಲ್ರಿ. ನೋಡ್ರಿ ರೊಟ್ಟಿ ಹಿಂಗೆ ಕೈಯಾಗ ತೊಗೊಂಡ ಹಾಕೊಳಮ್ರಿ. ನೋಡ್ರಿ ರೊಟ್ಟಿ ಮಾತ್ರ ಎಲ್ಲಿ ಒಂದು ಸ್ವಲ್ಪನೂ ಮುದ್ದಿ ಬೀಳಿಲ್ರಿ. ನೀವು ಬೇಕಂದ್ರ ಇದು ಈ ಸೈಡ್ ಏನದಲ್ರಿ ಎಣ್ಣೆ ಹಚ್ಬೋದ್ರಿ, ಬ್ಯಾಡ ಅಂದ್ರ ನೀರು ಹಚ್ಬೋದ್ರಿ. ಈಗ ನಾನು ಒಂದ ಮೊದ್ಲ ಎಣ್ಣೆ ಹಚ್ಚಿ ತೋರಿಸ್ತೀನಿ ರೀ. ನೋಡ್ರಿ ಈ ರೀತಿ ಎಣ್ಣೆ ಹಚ್ಚಿದ್ರ ಟೇಸ್ಟಿಯಾಗಿರ್ತಾವ್ರಿ ಭಾಳ ದಪ್ಪಾಟ್ ರೊಟ್ಟಿ. ಅದ ನೀವು ನೀರು ಹಚ್ಚಿದ್ರ ಒಂದು ಸ್ವಲ್ಪ ಟೇಸ್ಟ್ ಕಡಿಮೆ ಇರ್ತಾವ್ರಿ. ಆದ್ರೂ ನಾವ ಎಣ್ಣೆ ಹಚ್ಚೋಕ್ಕಿಂತ ನೀರ ಹಚ್ಚಿ ಮಾಡ್ಬೇಕ್ರಿ. ನೀರು ಹಚ್ಚಿ ಮಾಡಿದ್ರನ ಚಲೋ ರೀ. ಯಾಕಂದ್ರೆ ಎಣ್ಣೆ ಜಾಸ್ತಿ ಹತ್ತಿರ್ತಲ್ರಿ, ಹಾಗಾಗಿ ಎಣ್ಣೆ ಇಷ್ಟಪಡದೇ ಇರೋರು ನಾವು ನೀರ ಹಚ್ಬೇಕ್ರಿ. ನಾನಿದು ನೀ ರೀತಿ ಎಣ್ಣೆನೂ ಹಚ್ಚಿ ಮಾಡ್ಕೊಂತೇವ್ರಿ. ಮತ್ತು ಬೇಕಂದ್ರ ಇಲ್ಲಿಕಪ್ಪ ಅಂದ್ರ ನೀರು ಹಚ್ಚನು ಮಾಡ್ತೇವ್ರಿ. ಈಗ ಇದು ಒಂದ ಎಣ್ಣೆ ಹಚ್ಚಿ ಮಾಡಿ ತೋರ್ಸಕತ್ತೀನಿ ರೀ ನಾನು. ಈಗ ಇದನ್ನ ತಿರು ಹಾಕೊಂಡ್ ಬಿಡಮ್ರಿ. ಈ ಸೈಡ್ ಸುಟ್ಟದ್ರಿ ಇದು ನೋಡ್ರಿ. ಇದು ಈ ರೀತಿ ಹೊಗಿ ಹೇಳ್ತದ್ರಿ. ಯಾಕಪ್ಪ ಅಂತಂದ್ರೆ ಎಣ್ಣೆ ಹಚ್ಚಿರ್ತೇವಲ್ರಿ, ಹಂಗಾಗ್ರಿ. ನೋಡ್ರಿ ದಪ್ಪ ರೊಟ್ಟಿ ಸುಡೋದು ತಡ ಬಿ ಆಗಂಗಿಲ್ರಿ, ಅಷ್ಟು ಜಲ್ದಿ ರೆಡಿ ಆಗ್ತದ್ರಿ ರೊಟ್ಟಿ ಅಂತ. ನೋಡ್ರಿ ತಿರು ಹಾಕೋಬೋದ್ರಿ ಈ ಸೈಡ್ನು ಇನ್ನೊಂದ್ ಸ್ವಲ್ಪ ಆದ್ರ. ಈಗ ನೋಡ್ರಿ ನಾನು ತಿರು ಹಾಕೊಂತೀನಿ ಈ ಸೈಡ. ನೋಡ್ರಿ ರೊಟ್ಟಿ ಕಣ್ ಬಿದ್ದಾವ್ರಿ. ಹಿಂಗ ಚಂದತ್ನಾಗಿ ಕಣ್ಣು ಬೀಳುವಂಗ ಸುಡ್ಬೇಕ್ರಿ ರೊಟ್ಟಿಗಳು. ಎಲ್ಲಿ ರೊಟ್ಟಿ ಸುಟ್ಟಿರಲ್ಲ ನೋಡ್ರಿ ಅಲ್ಲಿ ಈ ರೀತಿ ಸುಡ್ಬೇಕ್ರಿ. ಆದ್ರ ಈ ನಮ್ಮ ಜೋಳದ ರೊಟ್ಟಿಗಾದ್ರ ಕೈ ಸುಡಂಗಿಲ್ರಿ, ಈ ರೊಟ್ಟಿಗೆ ಜಲ್ದಿ ಕೈ ಸುಡ್ತಾವ್ರಿ. ನೋಡ್ಬಿಟ್ಟ ಸುಡ್ಬೇಕ್ರಿ. ಯಾಕಪ್ಪ ಅಂತಂದ್ರೆ ಎಣ್ಣೆ ಹಚ್ಚಿರ್ತೇವಲ್ರಿ, ಹಂಗಾಗಿ ಕೈ ಭಾಳ ಜಲ್ದಿ ಸುಡ್ತಾವ್ರಿ. ಇದಕ್ಕೆ ನಿಮ್ಗೆ ರೂಢಿ ಇರ್ಲಾರ್ದವ್ರು ಏನದಲ್ರಿ, ಇದು ಒಂದು ಅರ್ಬಿ ತಗೊಂಡ, ಕಾಟನ್ ಅರ್ಬಿ ತಗೊಂಡ ಸುಡ್ಬೇಕ್ರಿ ಒತ್ತಿ ಒತ್ತಿ ರೊಟ್ಟಿನ. ಈಗ ಇದು ರೊಟ್ಟಿ ರೆಡಿ ಆಯ್ತು ನೋಡ್ರಿ. ಈಗ ಮತ್ತೊಂದು ರೊಟ್ಟಿನೂ ಹೆಂಗೆ ಬಡಿಯೋದಂತ ತೋರಿಸ್ತೀನಿ ರೀ. ಈಗ ನೋಡ್ರಿ ನಾನಿಲ್ಲಿ ಮತ್ತೊಂದ ಉಳ್ಳಿ ತೊಗೊಂಡಿನ್ರಿ ಹಿಟ್ಟಿಂದ. ಸೇಮ್ ರೀ. ಈಗ ನಾನು ಆಗಲೇ ಹೆಂಗೆ ಬಡ್ದೀನಿ ರೊಟ್ಟಿ ಹಾಗೆ ಬಡಿತೀನಿ ನೋಡ್ರಿ. ನೋಡ್ರಿ ಹಸಿ ಮೆಣಸಿನ್ಕಾಯಿ ಹಾಕಿದ್ರ ದಪ್ಪಾಟ್ ರೊಟ್ಟಿ ಮಾಡಬೇಕು, ಮತ್ತು ಎಲ್ಲ ಹಾಕಿ ಬೀಸ್ಕೊಂಬಂದ್ರ ದಪ್ಪಾಟ್ ರೊಟ್ಟಿ ಮಾಡ್ಬೇಕಂತಿಲ್ರಿ. ನಾನೀಗ ಹಾಕಿನಲ್ರಿ, ಮನ್ಯಾಗಿರೋ ಸಾಮಾನುಗಳು ತೊಗೊಂಡ ಬಡ ಬಡ ಅಂತ ಹಾಕಿ ದಪ್ಪಾಟ್ ರೊಟ್ಟಿ ಯಾವಾಗ ಬೇಕು ಅವಾಗ ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ ರೊಟ್ಟಿ ಬಡದ್ರಿ, ಇದೊಂದು ರೊಟ್ಟಿ ರೆಡಿ ಐತ್ರಿ. ಈಗ ಇದಕ್ಕೆ ನಾನು ಎಣ್ಣೆ ಹಚ್ಚಂಗಿಲ್ರಿ. ಎಣ್ಣೆ ಯಾವಾಗ ಹಚ್ತೀನಂತ ತೋರಿಸ್ತೀನಿ ರೀ. ಅದಕ್ಕೆ ಎಣ್ಣೆ ನಾನು ಮೊದಲೇ ಹಚ್ಚಿನಲ್ರಿ, ಆದ್ರೆ ಇದಕ್ಕೆ ಎಣ್ಣೆ ಈಗ ಹಚ್ಚಂಗಿಲ್ರಿ. ಯಾವಾಗ ಎಣ್ಣೆ ಹಚ್ಚೋದಂತ ನೋಡಮ್ರಿ. ಈಗ ನೋಡ್ರಿ ಹಂಚಂತ್ರ ಬಿಸಿ ಆಗ್ಯದ್ರಿ. ಈಗ ನಾನು ಲಟ್ಸಿಟ್ಟಿ ಇಟ್ಟಿನಲ್ರಿ ರೊಟ್ಟಿ, ಅದು ರೊಟ್ಟಿ ಹಾಕೊಳಮ್ರಿ. ನೋಡ್ರಿ ರೊಟ್ಟಿ ಹಾಕೊಂಡಿದ್ದೀನಿ ರೀ. ಈ ಸೈಡ್ ರೀ ನಾನೀಗ ನೀರು ಹಚ್ತೀನಿ ರೀ. ಆಗಳತ್ತ ಎಣ್ಣೆ ಹಚ್ಚಿನಲ್ರಿ ನೀರು ರೀ. ಈಗ ಜೋಳದ ರೊಟ್ಟಿ ಮಾಡ್ಬೇಕಾದ್ರೆ ನಾವು ಹೆಂಗೆ ನೀರು ಹಚ್ತೇವಲ್ರಿ ಹಾಗೆ ಸೇಮ ನೀರು ಹಚ್ಚಿ ನೋಡ್ರಿ. ಒಂದು ಸ್ವಲ್ಪ ಇದು ಮ್ಯಾಲಿನ ನೀರ ಉಂಗೈದ ತಕ್ಷಣ ತಿರು ಹಾಕೊಳಮ್ರಿ. ಈಗ ನೋಡ್ರಿ ಇದು ತಿರು ಹಾಕೊಳಮ್ರಿ. ನೀರು ಉಂಗೈದ್ರ ಪ್ಲೇಟ್ ತಿರು ಹಾಕೊಂಡ್ಬಿಡ್ಬೇಕ್ರಿ.
ನೋಡ್ರಿ ತಿರು ಹಾಕೊಂಡಿದ್ದೀನಿ ರೀ. ಈಗ ರೀ ರೊಟ್ಟಿ ಒಂದು ಸೈಡ್ ಸುಟ್ಟಲ್ರಿ, ಸುಟ್ಟ ಮೇಲೆ ಆ ಸೈಡ್ ಅಂತೂ ನೀರು ಹಚ್ಚಿದೇವ್ರಿ ನಾವು. ಈ ಸೈಡಿಗೆ ಅಷ್ಟೇ ನಾವು ಎಣ್ಣೆ ಹಚ್ಕೋಬೇಕ್ರಿ. ನೋಡ್ರಿ ಒಂದ್ ಸೈಡ್ ರೊಟ್ಟಿ ಸುಟ್ಟ ಮೇಲೆ ಈ ರೀತಿ ಎಣ್ಣೆ ಹಚ್ಕೊಂಡು ಅಂತಂದ್ರಿ ರೊಟ್ಟಿ ಭಾಳ ನುಣ್ಣಗೆ ಕಾಣಿಸ್ತಾವ್ರಿ, ಮಿರಾ ಮಿರಾ ಅಂತ ಮಿಂಚ್ತಾವ್ರಿ. ಈಗ ಎಣ್ಣೆ ಹಚ್ಕೊಂಡ್ರಿ ನಾವು ಮೊದ್ಲು ಎಣ್ಣೆ ಹಚ್ತ್ರಿ ಏನು ಮಾಡ್ತೀರಿ, ಅದು ಎಣ್ಣೆ ಪೂರ್ತಿ ಸುಡ್ತದ್ರಿ, ಹಂಚಿಗೆನೆ ಹತ್ತಿ ಎಣ್ಣೆ ಸುಡ್ತದ್ರಿ. ಹಂಗಾಗಿ ನೋಡ್ರಿ ಈ ರೀತಿ ಒಂದ್ ಸೈಡ್ ಸುಟ್ಟ ಮೇಲೆ ಹಿಂಗೆ ಎಣ್ಣೆ ಹಚ್ಕೋರಿ ನೀವು ಭಾಳ ನುಣ್ಣಗೆ ಕಾಣ್ತಾವ್ರಿ ರೊಟ್ಟಿ. ನೋಡ್ರಿ ಹೋಳ್ಗೆ ಕಂಡಂಗೆ ಆತಾವ್ರಿ ಇವು ರೊಟ್ಟಿ ಈಗ ಎಣ್ಣೆ ಹಚ್ದ್ರ. ಆದ್ರೆ ನಾವು ಮೊದ್ಲು ಎಣ್ಣೆ ಹಚ್ದಾಗ ಏನಾತಂದ್ರ ಹಂಚಿಗೆ ಎಣ್ಣೆ ಹತ್ತಿ ರೊಟ್ಟಿಗೇನು ಎಣ್ಣೆ ಇರಂಗಿಲ್ರಿ. ಅದ್ರ ಸಲಕ್ ನಾನು ಈ ರೀತಿನೂ ಎಣ್ಣೆ ಹಚ್ಚಿ ತೋರ್ಸೀನಿ ರೀ. ನಿಮ್ಗೆ ಯಾವ ರೀತಿ ಎಣ್ಣೆ ಹಚ್ಚಕ್ಕೆ ಇಷ್ಟನೋ ಆ ರೀತಿ ಎಣ್ಣೆನ ಹಚ್ಬೋದ್ರಿ. ಈಗ ಇನ್ನೊಂದು ಸ್ವಲ್ಪ ಸುಟ್ಟ ಮೇಲೆ ತಿರು ಹಾಕೊಳಮ್ರಿ. ಈಗ ನೋಡ್ರಿ ಇದ ತಿರು ಹಾಕೋತೀನಿ ರೀ ನಾನು. ತಿರು ಹಾಕೊಂಡ ಎಲ್ಲಿ ಸುಟ್ಟಿರಲ್ಲಲ್ರಿ ಅಲ್ಲೊಂದು ಸ್ವಲ್ಪ ಈ ರೀತಿ ಸುಟ್ಟ ತಕೊಂಬಿಡಮ್ರಿ. ನೋಡ್ರಿಪ್ಪ ಇದು ರೊಟ್ಟಿ ಅಂತೂ ರೆಡಿ ಐತ್ರಿ. ಇದನ್ನ ತಕೊಂಬಿಡಮ್ರಿ. ನೋಡ್ರಿ ಎಣ್ಣೆ ಹೆಂಗೆ ಮಿರ ಮಿರ ಅಂತ ಮಿಂಚಕತ್ತ ನೋಡ್ರಿ ಇದಕ್ಕೆ. ಆದ್ರ ಅದು ರೊಟ್ಟಿಗೆ ಎಣ್ಣೆ ಸುಟ್ಟಿತ್ರಿ ಪೂರ್ತಿ. ಈಗ ಇದು ತೆಗೆದು ಬಿಡ್ತೀನಿ ರೀ, ಬುಟ್ಟೆ ಹಾಕ್ತೀನಿ ರೀ. ನಾನು ಎಲ್ಲ ರೊಟ್ಟಿನೂ ಇದೇ ರೀತಿ ಮಾಡಿ ತಗೋತೀನಿ ರೀ. ಈಗ ನೋಡ್ರಿ ದಪ್ಪಾಟ್ ರೊಟ್ಟಿ ಮಾಡ್ದಾಯ್ತ್ರಿ. ನೋಡ್ರಿ ಒಂದು ಉಳ್ಳಿ ದಪ್ಪಾಟ್ ರೊಟ್ಟಿ ಬಡ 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 ಅಂತ ಮಾಡಿ ತೆಗೆದ್ರಿ. ರೊಟ್ಟಿ ನೋಡ್ರಿ ಎಷ್ಟು ತೆಳ್ಳಗೆ ಬಂದವ. ಈಗ ನೋಡ್ರಿ ದಪ್ಪಾಟ್ ರೊಟ್ಟಿ ಮಾಡ್ದಂತ ಐತ್ರಿ. ಆದ್ರೆ ದಪ್ಪಾಟ್ ರೊಟ್ಟಿ ಏನ ಬರೇದಂತ ತಿನ್ನಕ್ಕಾಗಂಗಿಲ್ಲಲ್ರಿ, ತಿನ್ಬೋದ್ರಿ ಬರೇದ್ನ, ಯಾಕಂದ್ರೆ ಖಾರ ಉಪ್ಪು ಎಲ್ಲಾನು ಹಾಕಿರ್ತೇವ್ರಿ. ಆದ್ರೂ ಕೂಡ ನಾನು ಇದ್ರ ಜೊತೆ ಸ್ಪೆಷಲಾಗಿ ಏನೋ ಮಾಡ್ತೀನಿ ರೀ. ಅದನ್ನು ಏನು ಮಾಡೋದು ಅಂತೇಳಿ ನೋಡಮ್ರಿ. ಈಗ ಒಂದು ಸ್ವಲ್ಪ ಶಾವ್ಗೆ ತಪ್ಪಲು ತೊಗೊಂಬಂದೀನಿ ರೀ. ಮತ್ತು ಶಾವ್ಗೆ ತಪ್ಪಲು, ಉಳ್ಳಾಗಡ್ಡಿ ಇದೆಲ್ಲ ಬಳಸಿ ಮಸ್ತ್ನಾಗಿರುವಂಥ ವಡ ಆದರೂ ಅನ್ಬೋದು, ಇಲ್ಲಾಂದ್ರೆ ಬಜ್ಜಿ ಆದರೂ ಅನ್ಬೋದು. ಅದನ್ನು ಕೂಡ ಯಾವ ರೀತಿ ಮಾಡೋದು, ಶಾವ್ಗೆ ತಪ್ಪಲು ಯಾವ ರೀತಿ ಇರ್ತಂತಾನು ತೋರಿಸ್ತೀನಿ ರೀ. ನಮ್ಮ ಕಡೆಗೆ ನಾವು ಶಾವ್ಗೆ ತಪ್ಪಲು ಅಂತೀವಿ ರೀ. ಮತ್ತು ನಿಮ್ಮ ಕಡೆಗೆ ಏನಂತೀರ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ನೋಡ್ರಿ ಶಾವ್ಗೆ ತಪ್ಪಲು ಅಂದ್ರೆ ನಾವು ಇವಕ್ಕೆ ಶಾವ್ಗೆ ತಪ್ಪಲು ಅಂತ ಕರಿತೇವೆ ರೀ. ನೋಡ್ರಿ ಇದು ಬೋರಲ್ ಬೆಲ್ಲಕ್ಕೆ ಅದಲ್ರಿ, ಅದು ನೋಡಿರ್ಬೋದು ರೀ ನೀವು ವಿಡಿಯೋದೊಳಗೆ ಗಿಡ. ಇದಕ್ಕೆ ನಾವು ಶಾವ್ಗೆ ತಪ್ಪಲು ಅಂತ ಕರಿತೇವೆ ರೀ. ಇದು ತೊಳಿತೀನಿ ರೀ. ಈಗ ತೊಳೆದ್ಬಿಟ್ಟು ಸಣ್ಣ ಹತ್ನೆ ಕಟ್ ಮಾಡ್ತೀನಿ ರೀ. ಶಾವ್ಗೆ ತಪ್ಪಲು ಹಾಕಿ ಉಳ್ಳಾಗಡ್ಡಿ ಹಾಕಿ ಮಾಡಮ್ರಿ. ಈಗ ಇದು ಕ್ಲೀನಾಗಿ ತೊಳ್ಕೊತೀನಿ ರೀ ಇವು. ಇವು ನೋಡ್ರಿ ಎಷ್ಟು ಇಲ್ಲಿ ತೊಗೊಂಡಿನಿ ರೀ, 4 ಇಲಿ ತೊಗೊಂಡಿನಿ ರೀ ನಾನು. ಇವು 4 ಇಲಿ ತೊಳೆದು ಸಣ್ಣ ಹತ್ನೆ ಕಟ್ ಮಾಡಿ ತೊಗೋತೀನಿ ರೀ. ಈಗ ನೋಡ್ರಿ ನಾನು ಒಂದು ಬುಟ್ಟಿ ತೊಗೊಂಡೇನಿ ರೀ. ಹಿಟ್ಟು ಜಲ್ದಿ ಹಿಡ್ಕೊಳಮ್ರಿ ಇದಕ್ಕೆ. ನೋಡ್ರಿ ಕಡಲೆ ಹಿಟ್ಟು ತೊಗೊಂಡೇನಿ ರೀ ನಾನು. ಒಂದು
ಸಮು ನಾಳೆ ಊರಿಗೆ ಹೋಗೋದ.
ಹಿಡೀರಿ ಸಾಕ್ರಿ ಇಷ್ಟ ಕಡಲೆ ಹಿಟ್ಟು ರೀ. ಒಂದು ಹಿಡಿ ತೊಗೊಂಡೇನಿ ರೀ. ಈಗ ಇದು ಜಲ್ದಿ ಹಿಡ್ಕೊಂಡು ತೊಗೋತೀನಿ ರೀ.
ತಂಗಿ ಭಾಳ ಬೀಳತ್ತಾವ ಹಬ್ಬಗಿನ ತಾನೇ.
ಈಗ ನೋಡ್ರಿ ಜಲ್ದಿ ಹಿಡ್ಕೊಂಡು ಹಿಟ್ಟ ಇದಕ್ಕೆ ಹಾಕೊಂಡಿನಿ ರೀ ನಾನು. ಒಂದು ಬೊಗಣಿಗೆ ಹಾಕೊಂಡಿನಿ ರೀ.
ತಾನೇ ತಾನೇ ಭಾಳ ಬೀಳತ್ತಾವ.
ಯಾಕಂದ್ರೆ ಅದ್ರಾಗ ದೊಡ್ಡದಾಗ್ತದ್ರಿ ಬುಟ್ಟಿ, ಹರ್ಸ್ಲಾಕ ನಾನು ಈ ಬೊಗಣಿ ಹಾಕೊಂಡಿನಿ ರೀ. ಈಗ ಇದಕ್ಕೆ ನಾನು ಹಾಕೊಳ್ಳೋದು ನೋಡಮ್. ನೋಡ್ರಿ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕೊಂಡಿನಿ ರೀ. ಮತ್ತು ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳಮ್ರಿ.
ಈಗ ಈಗ
ಒಂದು ಸ್ವಲ್ಪ ಏನ ಒಂದು ಚಿಟಿಕೆ ಆಗುವಷ್ಟು ರೀ ಅಡ್ಗೆ ಸೋಡಾ ರೀ.
ಬಾ. ಜಲ್ದಿ ಬಾಪ್ಪ ಸಮು.
ಒಂದು ಚಿಟಿಕೆ ಆಗುವಷ್ಟ ಅಡ್ಗೆ ಸೋಡಾ ಹಾಕೊಂಡಿನಿ ರೀ.
ಇಲ್ಲ.
ಸೋಡಾ ಜಾಸ್ತಿನೂ ಹಾಕೊಳಕ್ಕೆ ಹೋಗ್ಬಾರ್ದ್ರಿ, ಕಡಿಮೆನೇ ಇರ್ಬೇಕು ರೀ ಸೋಡಾ.
ಇಡಿ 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 ಇಡಿ.
ಅದಕ್ಕೆ ಒಂದು ಚಿಟಿಕೆ ಹಾಕೊಂಡಿನಿ ರೀ.
ಹ್ಞೂ, ಇಟ್ಟು ಬಾಯ್.
ಮತ್ತು ಒಂದು ಸ್ವಲ್ಪ ಅರ್ಶಿನ ಪೌಡ್ರಿ ಒಂದು ಚಿಟಿಕೆ.
ಇವು ತಂಗಿ ಕಾರ್ ಕೊತ್ ನೋಡಪ್ಪ.
ಮತ್ತು ಇವಾಗ ಅಜ್ವಾನ ಹಾಕೊಳಮ್ರಿ. ಉಣಯಪ್ಪ ಬಡ ಬಡ. ನಮ್ಮ ಸಮ್ಮು ಬಂದನ್ರಿ ಈಗ ಸಾಲಿಲಿಂತ.
ಬಾ. ಹ್ಞೂ.
ಹಾಯ್ ಮಾಡಕತ್ತಿದೆಪ್ಪು, ನೀವು ಉಂಡ್ ಬಾ, ಉಂಡ್ ಬಾ ಮೊದಲು.
ಹ್ಞೂ, ಬಾ. ಬಾ ಬಾ.
ಓಪ
ಮಮ್ಮಿ ಅವ
ಹಾಯ್ ಅನ್ನಲಾಗ್ಯಾರ ಅವರು, ಅಂತಾರ ಹಾಯ್ ನಾಳೆಗೆ.
ನಾಳೆ ಅಂತಾರೆ, ನಾಳೆ ಅಂತಾರೆ, ನಾಳೆ. ಏಯ್, ಅದೇನಂತ?
ಹೋಗಪ್ಪ.
ಏಯ್.
ನೋಡ್ರಿ, ಇದಕ್ಕೆ ಒಂದು ಸ್ವಲ್ಪ ಅಜ್ವಾನ ಹಾಕೊಂಡಿನ್ರಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು. ಸುಮ್ ಸಣ್ಣ ಸ್ಪೂನ್ ನಿಂತ್ರಿ, ಅರ್ಧ ಟೇಬಲ್ ಸ್ಪೂನ್ ಅಂದ ತಕ್ಷಣ ದೊಡ್ಡ ಸ್ಪೂನ್ ಅಲ್ರಿ.
ಬಾ, ನೀರು
ಈಗ ಇದು ಎಲ್ಲದನ್ನು ಈ ರೀತಿ ಕೈಲಿತ್ತು ಮೊದ್ಲ ಮಿಕ್ಸ್ ಮಾಡ್ಕೊಳಮ್ರಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ, ಹಿಟ್ಟು ಅಲ್ರಿ ಸಾರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಹಿಟ್ಟು ಕಲ್ಸ್ಕೊತೀನಿ ರೀ. ಇದು ನೋಡ್ರಿ, ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಯಾವುದೇ ಗಂಟು ಇರ್ಲಾರ್ದಂಗೆ ಇದು ಹಿಟ್ಟ ಕಲ್ಸ್ಕೊಂಡ್ಬಿಡ್ಬೇಕ್ರಿ.
ಹ್ಞೂ, ಕೊಡು.
ಗಂಟು ಮಾತ್ರ ಇರಬಾರ್ದ್ರಿ ಇದ್ರೊಳಗೆ. ನಮ್ಮ ಸಮೋಸ ಅಲ್ಲಿಂದ ಬಂದನ್ರಿ, ಈಗ ಊಟ ಮಾಡಕತ್ತನ್ರಿ ಅವ್ನು. ದಪ್ಪಾಟ್ ರೊಟ್ಟಿ ರೆಡಿ ಅಲ್ರಿ, ದಪ್ಪಾಟ್ ರೊಟ್ಟಿ ಕಡ್ಕೊಂಡು ತಿನ್ಲಿಕತ್ತನ್ರಿ ಹಂಗೆ ಬರೆಯೋದು.
ಒಳಗೆ ಕೊಡು, ಒಳಗೆ ಒಳಗೆ ಕುಂದ್ರು, ಒಳಗೆ ಕುಂದ್ರ ಬಾ.
ಯಾಕಂದ್ರೆ ಖಾರ ಉಪ್ಪ ಎಲ್ಲ ಹಾಕಿವಲ್ರಿ, ಹಾಗೆ ಕಡ್ಕೊಂಡು ತಿನ್ಲಿಕತ್ತನ್ರಿ ಅವ.
ಯಪ್ಪ, ಈ ಕಡೆ ಒಳಗೆ ಕುಂದ್ರು, ಒಳಗೆ ಕುಂದ್ರು. ಇಲ್ಲಿ ಬಾ.
ಹಿಟ್ಟು ನೋಡ್ರಿ, ಈಗ ಈ ರೀತಿ ಕೈಲಿಂತ ಚಲೋತ್ನಾಗಿ ಕಲ್ಸ್ಕೋಬೇಕ್ರಿ ಇದು.
ಬಾ. ಇಲ್ಲಿ ಬಾ, ನಾನು ಹಿಂಗೆ ಮಾಡ್ತೀನಿ, ಹಿಂಗೆ ಹಿಂಗೆ ಮಾಡ್ತೀನಿ.
ಈಗ ಹಿಂಗೆ ಕಲ್ಸ್ಬೇಕ್ರಿ. ಈಗ ಯಾವುದೇ ಗಂಟುಗಳು ಒಡೆದು ಬಿಡ್ತಾವ್ರಿ ಹಿಂಗೆ ಕಲ್ಸ್ಲಾಕತ್ತೇವ ಅಂದ್ರೆ.
ಹಾಂ.
ಹಿಟ್ಟ ಚಲೋ ಹೊತ್ನಾಗ ಹದವಾಗಿ ಕಲ್ಸ್ಬಿಟ್ಟ ತಗೋತೀನಿ ನಾನು.
ಹ್ಞೂ.
ಈಗ ನೋಡ್ರಿ, ಇದ ಹಿಟ್ಟು ಕಲ್ಸ್ಕೊಳ್ಳೋದ ಆಯ್ತು ನೋಡ್ರಿ. ನೋಡ್ರಿ, ಅದಕ್ಕೆ ಹಿಟ್ಟನ್ನ ಕಲ್ಸ್ಕೊಂಡಿದ್ದೀನಿ ರೀ ನಾನು. ಈಗ ಇದಕ್ಕೆ ಏನೇನು ಹಾಕೊಳಮ್ರಿ, ಇಲ್ಲೇ ನೋಡ್ರಿ, ಶಾವ್ಗಿ ತಪ್ಪಲ್ರಿ ಈ ರೀತಿ ಸಣ್ಣತ್ನೆ ಕಟ್ ಮಾಡೀನಿ ತೊಳೆದ್ಬಿಟ್ಟ. ಉಳ್ಳಾಗಡ್ಡಿ ರೀ ಸಣ್ಣತ್ನೆ ಕಟ್ ಮಾಡೀನಿ.
ಬೂತಿ.
ಸಮು ಬೀಳ್ತೆ. ಈಗ ಇದು ಶಾವ್ಗಿ ತಪ್ಪಲ್ ಹಾಕೊಳಮ್ರಿ.
ಕೊಂದು.
ಸಮು ಗೌಂದಿ ಬೀಳ್ತಾ, ನೀನು ಬೀಳ್ತೀಯ. <laughs> ಈಗ ಉಳ್ಳಾಗಡ್ಡಿ ಹಾಕೋತೀನಿ ರೀ. ಈಗ ನೋಡ್ರಿ, ಉಳ್ಳಾಗಡ್ಡಿ ಶಾವ್ಗಿ ತಪ್ಪಲ ಎರಡು ಹಾಕಿನಲ್ರಿ.
ಮತ್ತೆ ಸಾಕು ಸಾಕು.
ಈಗ ಮಿಕ್ಸ್ ಮಾಡ್ಕೊಳಮ್ರಿ. ಮಿಕ್ಸ್ ಮಾಡ್ಕೊಂಡ ಗಟ್ಟಿ ಅನಿಸ್ತಪ್ಪ ಅಂತಂದ್ರೆ ಒಂದೊಂದು ಸ್ವಲ್ಪ ನೀರು ಹಾಕೊಳಮ್ರಿ. ಈ ರೀತಿ ಶಾವ್ಗಿ ತಪ್ಪಲ್ ಹಾಕಿ ನಾವ ಬಜ್ಜಿ ಮಾಡ್ದು ಅಂತಂದ್ರೆ ಭಾಳ ಚಲೋ ರೀ.
ಏ, ಎಣ್ಣೆ ಹತ್ರ ಪಪ್ಪ ಹೊಡಿತಾನ ನಾವು.
ಯಾಕಂತಂದ್ರೆ ಆರೋಗ್ಯಕ್ಕೂ ಭಾಳ ಒಳ್ಳೇದ್ರಿ ಶಾವ್ಗಿ ತಪ್ಪಲಿಂತ.
ಅದು ಮುಟ್ಟಿದ್ರೆ ಪಪ್ಪ ಹೊಡಿತಾನ ನೋಡಿ.
ಹೊಟ್ಟೆಗಿರುವಂಥ ಹಳ್ಳ ಅದೆಲ್ಲ ಕರಗ್ತಾವ್ರಿ. ಇದಕ್ಕೆ ನಮ್ಮ ಕಡೆಗೆ ಒಂದು ಪದ್ಧತಿ ರೀ ಇದು, ಶಾವ್ಗಿ ತಪ್ಪಲು ಉಂಡ್ರ ಹೊಟ್ಟೆನ ಹಳ್ಳ ಕರಗ್ತಾವ ಅಂತ ಹೇಳ್ತಾರ್ರಿ ಹಿರಿಯರ. ನೋಡ್ರಿ, ಈಗ ಉಳ್ಳಾಗಡ್ಡಿ ಹಾಕಿ ಶಾವ್ಗಿ ತಪ್ಪಲ ಹಾಕಿ ಚಂದತ್ನಾಗ ಮಿಕ್ಸ್ ಮಾಡೇನ್ರಿ.
ಬಾ ಜಲ್ದಿ ಒಂದು ಬಾ, ಬಾಯಿ ಇಟ್ಕೊಂಡು ಬಾ, ಬಾಯಿ ಇಟ್ಕೊಂಡು ಬಾ.
ನೀರು ಸಾಕ್ರಿ ಇಷ್ಟ.
ಬೋದಿ.
ಯಾಕಂದ್ರೆ ಈ ರೀತಿ ನಾವ ಬಜ್ಜಿ ಬಿಡಕತ್ರ ಹಿಂಗೆ ಬೀಳ್ಬೇಕ್ರಿ ಒಂದೊಂದು.
ಅಲ್ಲಿ ಹೋಗ್ಬರ್ರಿ, ಊಟ ಮಾಡಿ ಹೋಗ್ಬರ್ರಿ, ಊಟ ಮಾಡಿ ಹೋಗ್ಬರ್ರಿ.
ಕರೆಕ್ಟ್ ಹದವಾಗ್ಯದ ರೀ ಇದು. ಈಗ ನೀರು ಹಾಕೊಳಂಗಿಲ್ರಿ ನಾನು, ಸಾಕ್ರಿ ಇಷ್ಟ.
ಬರ್ರಿ, ಒಂದು ಬಾಯಿ ಇಟ್ಕೊಂಡು ಹೋಗ್ಬರ್ರಿ.
ಈಗ ಇದು ಟೈಮ್ ಇತ್ತಂದ್ರೆ ಒಂದು 10-15 ನಿಮಿಷ ನೆನ್ಲಕ್ ಬಿಡ್ಬೋದ್ರಿ. ಇಲ್ಲಿಕಪ್ಪ ಅಂದ್ರೆ ಹಾಗೇನು ಮಾಡ್ಬೋದ್ರಿ.
ಹ್ಞೂ, ಬಾಯಿ ಇಟ್ಕೊಂಡು ಹೋಗ್ಬೇಕು ನನಗೆ.
ನಾನು ನೆನಿಲಕ್ಕೆ ಇಡಂಗಿಲ್ರಿ, ಯಾಕಂದ್ರೆ ಹೊತ್ತು ಹೋಗ್ಯದ್ರಿ. ಟೈಮ್ 5 ಗಂಟೆ ಆಗ್ಯದ್ರಿ. ಈಗ ಹಾಕ್ತೀನಿ ರೀ ಬಡ ಬಡ ಅಂತೇಳಿ.
ಎಷ್ಟು ಸರಿ ಬೋತಿ.
ಈಗ ನೋಡ್ರಿ, ಗ್ಯಾಸ್ ಮ್ಯಾಗ ಕಡಾಯಿ ಇಟ್ಟೀನಿ ರೀ. ಈ ಕಡಾಯಿಗೆ ಈಗ ನಾನು ಎಣ್ಣೆ ಹಾಕೋತೀನಿ ರೀ. ಬಜ್ಜಿ ಫ್ರೈ ಮಾಡ್ಲಾಕ ಎಣ್ಣೆ ಹಾಕೊಳಮ್ರಿ. ಎಣ್ಣೆ ಸ್ವಲ್ಪ ಹಾಕೋತೀನಿ ರೀ.
ಅದೇ ನೀರಲ್ಲಿ ಬರ್ತದೆ.
ನೋಡ್ರಿ, ಎಣ್ಣೆ ಹಾಕೊಂಡೇನ್ರಿ ನನ್ನ. ಈಗ ಇದು ಎಣ್ಣೆ ಬಿಸಿ ಅಲ್ರಿ. ಈಗ ನೋಡ್ರಿ, ಎಣ್ಣೆ ಅಂತ್ರ ಬಿಸಿ ಆಗ್ಯದ್ರಿ. ಈ ಬಿಸಿ ಆಗಿರೋ ಎಣ್ಣೆಗೆ ಕಲ್ಸಿಟ್ಟಿದೇವಲ್ರಿ ಬಜ್ಜಿ ಹಿಟ್ಟ, ಇದನ್ನ ಹಾಕೊಳಮ್ರಿ. ಹಿಂಗ ಸಣ್ಣ ಸಣ್ಣ ಹಾಕೋತೀನಿ ರೀ.
ಈ ಕಡೆ ಬಾ, ಈ ಕಡೆ ಬಂದು, ಈ ಕಡೆ ಬಂದು ನೋಡು.
ನೋಡ್ರಿ, ಇಷ್ಟ ಇಷ್ಟ ರೀ.
ಅವ್ವ ಓ ನೀ ಕುಂದ್ರ ಸಮೂ ಅಲ್ಲಿ.
ಹ್ಞೂ ಹ್ಞೂ.
ಹ್ಯಾಪಿ ಬರ್ಡೇ ಯಾರ್ದಪ್ಪ?
ತಮ್ಮಂದು.
ಇಲ್ಲ.
ಹ್ಮ್.
ಶುಕ್ರವಾರ ನಾಳೆಗೆ ಹ್ಯಾಪಿ ಬರ್ತ್ಡೇ.
ನಾಳೆಗದಂತ.
ಶುಕ್ರದು.
ಚಾಕ್ಲೇಟ್ ತಂದಾರ ನಾವು.
ಚುಕ್ಕೊಳದು ಚಾಕ್ಲೇಟ್ ತಂದು ಕೊಟ್ರ ನಿಂಗ ಹ್ಯಾಪಿ ಬರ್ಡೇ.
ಇಲ್ಲ.
ಈಗ ನೋಡ್ರಿ, ಇಷ್ಟು ಹಾಕೊಂಡಿನ್ರಿ. ಒಂದ್ ಸ್ವಲ್ಪ ಬಿಟ್ಟ ತಿರು ಹಾಕೋತೀನ್ರಿ. ಒಂದ್ ಕಡಾಯಿ ಒಳಗ ಎಷ್ಟು ಹಿಡಿತಾವಲ್ರಿ ಅಷ್ಟ ನೋಡ್ಕೊಂಡ ಹಾಕೋಬೇಕ್ರಿ.
ಅಲ್ಲಿ ಅವ್ರು ಇದು ಆ ನೀರಿನ ಟ್ಯಾಂಕರ್ ತಂದಾರ, ಟ್ಯಾಂಕರ್.
ಈಗ ಇವ ತಿರು ಹಾಕೊಳಮ್ರಿ ನೋಡ್ರಿ.
ಇಲ್ಲ
ತಿರು ಹಾಕೊಳ್ಳೋದೇನು ಭಾಳ ಈಜಿ ಬರ್ತಾವ್ರಿ ಇವ, ಏನು ಅಂಟ್ಕೊಳಲ್ಲ ಏನಿಲ್ರಿ.
JCB ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಆಗಲೇ ಬಂದು ತಮ್ಮ ಆಗಲೇ ಬಂದಿರು. ತಮ್ಮ ಎಲ್ಲಿ ಹೋಗ್ಯಾನ್ರಿ ಅಂದರು.
ಈಗ ನೋಡ್ರಿ, ನಾನು ತಿರು ಹಾಕೊಂಡಿದ್ದೀನಿ ರೀ.
ಅವ ಇವತ್ತು ಸಾಲಿಗೆ ಹೋಗ್ಯಾನ್ರಿ ತಮ್ಮ, ಇವತ್ತು ಸಾಲಿಗೆ ಹೋಗ್ಯಾನ ಅಂದೆ.
ಯಾವ ತಿರು ಬೀಳಲ್ಲಲ್ರಿ ಅವ ಈ ರೀತಿ ಹೊಳಸ್ ಹಾಕೋಬೇಕ್ರಿ ಇವು ನೋಡ್ರಿ.
ನಾವು ಮಾತಾಡ್ತಿದೇವ್ರಿ ತಮ್ಮ ಕೂಡ ಆಲತ್ತಿರು. ನಿನ್ನ ಕೂಡ ಮಾತಾಡ್ತಾರೆ ಸರ್.
ಈಗ ನೋಡ್ರಿ, ಬಜ್ಜಿ ಅಂತ್ರ ಮಸ್ತ್ನೇ ಫ್ರೈ ಆಗ್ಲಕತ್ತಾವ್ರಿ ನೋಡ್ರಿ. ಎಣ್ಣೆ ಒಳಗ ಇದು ಬಿ ಕಮ್ಮಿ ಆಗ್ಯದ ನೋಡ್ರಿ. ಅಂದ್ರ ಗುಳ್ಳಿಗಳು ಬರೋದ್ ಕಡಿಮೆ ಆಯ್ತಂದ್ರ ಫ್ರೈ ಆಗ್ಯಾವ ಅಂತ ಅರ್ಥ ರೀ. ಈಗ ತಕೊಳಮ್ರಿ ಇವು. ಇವಕ್ಕ ನೀವ ಏನಂತಾರ್ರಿ, ಶಾವ್ಗಿ ತಪ್ಪಲ್ದ ವಡ ಅಂತಾದ್ರೂ ಅನ್ಬೋದ್ರಿ, ಬಜ್ಜಿ ಅಂತಾದ್ರೂ ಅನ್ಬೋದ್ರಿ.
ಸಾಗಿ ಪಪ್ಪು ಲೋದ.
ಹಾ, ಶಾವ್ಗಿ ತಪ್ಪಲ್ ವಡೆ.
ಸಬ್ಬಿಟ್ ಪಾಪ.
ಈಗ ನೋಡ್ರಿ, ಸೂಪರ್ ಆಗಿ ರೆಡಿ ಆಗ್ಯಾವ್ರಿ. ಇದೇ ರೀತಿ ಇನ್ನೊಂದ್ ಸರ್ತಿ ಹಾಕಿ ತೋರಿಸ್ತೀನಿ ರೀ ನಾನು. ಕೈ ಸುಡ್ತು ಸಮ.
ಏ ಆರ್ಲಿ.
ಈಗ ನೋಡ್ರಿ, ಮತ್ತೊಮ್ಮೆ ಹಾಕೊಲತ್ತೀನಿ ರೀ ನಾನು. ಸೇಮ್ ಅದೇ ರೀತಿ ಆಗಳ ಹೆಂಗೆ ಹಾಕೊಂಡಿಲ್ರಿ ಹಂಗಾರಿ ಸಣ್ಣ ಸಣ್ಣ ಸಣ್ಣವ ಹಾಕೋತೀನಿ ರೀ ನಾನು. ಈಗ ನೋಡ್ರಿ, ನಾನು ತಿರು ಹಾಕೊಲತ್ತೀನಿ ರೀ. ನಾನು ಜಾಲಿ ತೊಗೊಂಡಿಲ್ರಿ, ಸಣ್ಣದ ಜಾಲಿ ಥರನೇ ಅದಲ್ರಿ ಚಮಚ, ಇದನ್ನ ತೊಗೊಂಡಿನ್ರಿ ನಾನು ತಿರು ಹಾಕೊಳ್ಳೋದಕ್ಕೆ. ಈಗ ಎಣ್ಣೆ ಬಿಸಿ ಆಗ್ಯದ್ರಿ, ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡ್ತೀನಿ ರೀ. ಯಾಕಂದ್ರೆ ಇಷ್ಟೋ ತನಕ ಹೈ ಫ್ಲೇಮ್ನಾಗ ಇಟ್ಟಿದ್ರಿ ನಾನು. ಈಗ ಮೀಡಿಯಮ್ ಫ್ಲೇಮ್ ಮಾಡ್ತೀನಿ ರೀ. ಎಣ್ಣೆ ಅಂತ್ರ ಭಾಳ ಬಿಸಿ ಆಗ್ಯದ್ರಿ. ಎಣ್ಣೆ ಜಾಸ್ತಿ ಹಾಕಿದೆ ಅಂದ್ರೆ ತಾನಾಗೆ ಹೊಳ್ಬಿಡ್ತಾವೆ ಒಂದೇ ಸರ್ತಿಗೆ. ನಾವು ಎಣ್ಣೆ ಕಡಿಮೆ ಹಾಕಿವಲ್ರಿ, ಅದಕ್ಕೆ ಹಿಂಗೆ ತಿರು ಹಾಕೋಬೇಕ್ರಿ. ಇದು ಪಾಪ ಬಂದ ನೋಡು.
ಅಲ್ಲಿ ಬಂದ ನಿಮ್ಮ ಪಪ್ಪ. ನಿಮ್ಮ ಪಪ್ಪ ಬಂದ, ಪಪ್ಪ ಗಾಡಿ ತಂದು ದನ ತರ್ಲಕೋತೀನಿ ನಾನು.
ನೋಡ್ರಪ್ಪ, ಬಿಸಿ ಬಿಸಿ ಶಾವ್ಗಿ ತಪ್ಪಲ್ ಬಜ್ಜಿ ರೆಡಿಗೆ ನೋಡ್ರಿ. ಮಸ್ತ್ನಾಗಿ ಎಷ್ಟು ಚಂದಾಗ್ಯಾವ ನೋಡ್ರಿ. ವಡ ಆದರೂ ಅನ್ರಿ, ಬಜ್ಜಿ ಆದರೂ ಅನ್ರಿ, ನಡೀತದ್ರಿ ಇವಕ್ಕೆ. ಏನಂದ್ರು ನಡೀತದ್ರಿ. ಎಷ್ಟು ಮಸ್ತ್ನಾಗ್ಯಾವ ನೋಡ್ರಿ ಇವು ನೋಡ್ರಿ. ಫುಲ್ ಸಾಫ್ಟಾಗಿ ಬಂದವ್ರಿ ಇವಂತ್ರ. ಈಗ ನಾನು ಇದೆಲ್ಲದನ್ನು ಪ್ಲೇಟಿಗೆ ಹಾಕ್ತೀನಿ ರೀ. ಅಂದ್ರೆ ರೊಟ್ಟಿ ಮಾಡಿನಲ್ರಿ, ರೊಟ್ಟಿ ಇವು ಎಲ್ಲ ಪ್ಲೇಟಿಗೆ ಹಾಕಿ ತೋರಿಸ್ತೀನಿ. ಈಗ ನೋಡ್ರಿ, ಇವ ಫ್ರೈ ಆಗ್ಯಾವ್ರಿ. ಇವನು ತಕೊಂಬಿಡಮ್ರಿ ಈಗ ಒಂದು ಪ್ಲೇಟಿಗೆ ತಕೊಂಬಿಡ್ತೀನಿ ರೀ.
ಸ್ವಲ್ಪ ಸ್ವಲ್ಪ
ಇವ ಎಣ್ಣೆ ಜಾಸ್ತಿ ಬಿ ಎಣ್ಣೆನೂ ಕುಡಿಯಂಗಿಲ್ಲ ರೀ ಇವ. ಕಡಿಮೆ ಎಣ್ಣೆ ಒಳಗನ ರೆಡಿ ಮಾಡ್ಕೊಬೋದು ನೋಡ್ರಿ.
ತಂದಾನ ಇಲ್ಲೇ ನಿಮ್ಮ ಪಪ್ಪ ಗಾಡಿ ಸ್ವಲ್ಪ.
ನೋಡ್ರಪ್ಪ, ಇದಿಷ್ಟು ಇದೇ ರೀತಿ ನಾನು ಎಲ್ಲ ಬಜ್ಜಿನೂ ಮಾಡ್ಕೊಂಡೆ ತಗೋತೀನಿ ರೀ. ನೋಡ್ರಿ, ಬಿಸಿ ಬಿಸಿ ದಪಾಟ್ ರೊಟ್ಟಿ ಮತ್ತು ಶಾವ್ಗಿ ತಪ್ಪಲ್ ಬಜ್ಜಿ, ಅಗಸಿ ಹಿಂಡಿ, ಮೊಸರು, ಊಟಕ್ಕೆ ಇದಿಷ್ಟಿದ್ರೆ ಏನು ಬೇಕಾಗಲ್ಲ ನೋಡ್ರಿ. ಇವು ರೊಟ್ಟಿಗೆ ನಮ್ಮ ಕಡೆಗೆ ಬೆರ್ಕಿ ರೊಟ್ಟಿ ಅಂತೇಳಿ ಕರೀತಾರೆ. ಅಂದ್ರೆ ಈಗ ಬಸ್ರಿ ಬಯಕೆ ಅಂತ ಇರ್ತಲ್ರಿ, ಆ ಟೈಮ್ನಾಗ ಇವ ಬೆರ್ಕಿ ರೊಟ್ಟಿ ಮಾಡಿಕೊಡ್ತಾರೆ ರೀ. ಬಸ್ರಿ ಬಯಕೆ ಅಂತೇಳಿ ಬೆರ್ಕಿ ರೊಟ್ಟಿ ಮತ್ತು ಈ ರೀತಿ ಬಜ್ಜಿ ಮತ್ತು ಏನಂತಾರೆ ರೀ, ಬದ್ನಿಕಾಯಿ ಪಲ್ಯ ಅದು ಎಲ್ಲ ಮಾಡ್ತಾರೆ ರೀ. ಆದ್ರೆ ನಾನು ಇದಿಷ್ಟು ಮಾಡಿ ನೋಡ್ರಿ.
ಬಸ್ರಿ ಬೈಕೆ ಬುತ್ತಿ ಅಂತ ಆದರೂ ಹೇಳ್ಬೋದು ರೀ ಇದಕ್ಕೆ. ಶೇಂಗಾ ಹಿಂಡಿ ಅದ ರೀ, ಮೊಸರು ಅದ ರೀ, ಹಿಂಗೆ ಶೇಂಗಾ ಹಿಂಡಿ ಅಲ್ರಿ, ಅಗಸಿ ಹಿಂಡಿ ರೀ ಅದು. ಅಗಸಿ ಹಿಂಡಿ, ಮೊಸರು ಮತ್ತು ಬಜ್ಜಿ ಇದಿಷ್ಟು ಮಾಡಿ ನೋಡ್ರಿ ನಾನು. ನೀವು ಕೂಡ ಈ ರೀತಿ ಮತ್ತು ಯಾರಾದರೂ ಪ್ರೆಗ್ನೆಂಟ್ ಇದ್ರಪ್ಪ ಅಂತಂದ್ರೆ ಈ ರೀತಿ ನೀವು ಅಡುಗೆಗಳನ್ನ ಮಾಡ್ಕೊಂಡ ಉಣ್ರಿ ಒಂದು ಸರ್ತಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತವೆ. ಯಾಕಂದ್ರೆ ಪ್ರೆಗ್ನೆಂಟ್ ಇರೋ ಟೈಮ್ನಾಗ ಈ ರೀತಿ ಅಡುಗೆಗಳು ತಿನ್ಬೇಕಂತ ಎಲ್ಲರಿಗೂ ಭಾಳ ಆಸೆ ಆಗ್ತಿರ್ತದೆ. ಯಾರಾದರೂ ಪ್ರೆಗ್ನೆಂಟ್ ಇದ್ದವ್ರು ಇದ್ರೆ ಈ ರೀತಿ ಅಡುಗೆನ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ. ಈ ರೀತಿ ರೊಟ್ಟಿ ಅಂತೂ ಪ್ರೆಗ್ನೆಂಟ್ ಇದ್ದವ್ರ ಖಂಡಿತವಾಗ್ಲೂ ಎಲ್ಲರೂ ಬಯಸ್ತಾರೆ ರೀ ರೊಟ್ಟಿ. ಅಷ್ಟ ಚಲೋ ಇರ್ತಾವೆ ರೀ. ದಪಾಟ್ ರೊಟ್ಟಿ ಅಂತೇಳಿ ಕರಿತಾರೆ, ಮತ್ತು ಬಸ್ರಿ ಬಯಕೆ ಅಂತೇಳಿ ಕರಿತಾರೆ, ಹರ್ಕಿ ಬರ್ಕಿ ರೊಟ್ಟಿ ಅಂತ ಕರಿತಾರೆ ರೀ. ಈಗ ಬುತ್ತಿ ರೊಟ್ಟಿ ಕೊಡ್ಬೇಕಾದ್ರೂ ನೀವು ರೊಟ್ಟಿ ಮಾಡ್ತಾರೆ ನಮ್ಮ ಕಡೆಗೆ ಅಂತಾರೆ. ಮತ್ತು ಇವತ್ತಿನ ರೆಸಿಪಿ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ನಿಮ್ಮ ಕಡೆಗೆ ಹೆಂಗೆ ಮಾಡ್ತೀರಿ ಇವ ರೊಟ್ಟಿ, ದಪಾಟ್ ರೊಟ್ಟಿ ಮತ್ತು ಈ ಏನಂತಾರೆ ಬಸ್ರಿ ಬಯಕೆಕ ನೀವು ಇವು ರೊಟ್ಟಿ ಮಾಡ್ತೀರಿ ಏನಿಲ್ಲ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ.